ಎಲ್ಲರಿಗೂ ನಮಸ್ಕಾರ. Welcome back to Shine Sajan YouTube channel. Okay, ಇವತ್ತು ನಾನು ಬ್ಲಾಗ್ ಮಾಡಿರುವಂತಹ ವಿಶೇಷ ಏನಪ್ಪ ಅಂತ ಅಂದರೆ, ನಾನಿವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೆ. ಹೋಗಬೇಕಾದ್ರೆ ಹಾಗೆ ಒಂದು ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಪ್ಪ ಬ್ಲಾಗ್ ಮಾಡೋಣ ಅಂದ್ಕೊಂಡೆ ಅಂತ ಅಂದರೆ, ನಮ್ಮೂರ ಕಡೆಗಿರುವಂತಹ ಪರಿಸರ ಯಾವ ರೀತಿಯಾಗಿರುತ್ತೆ ಮತ್ತು ಹೊಲ ಆಗಿರ್ಬೋದು, ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಹೊಲ ಗದ್ದೆ ಎಲ್ಲ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ, ನಿಮಗೂ ಕೂಡ ತೋರ್ಸೋಣ ಅಂದ್ಕೊಂಡು ಈ ಒಂದು ಚಿಕ್ಕ ಬ್ಲಾಗನ್ನು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ನಮ್ಮೂರಿಗೆ ಹೋಗ್ತಾ ಇದ್ದೆ. ಹಾಗೆ ಬಸ್ಸಲ್ಲಿ ಕೂತಾಗ ಒಂದು ಬ್ಲಾಗ್ ಮಾಡೋಣ ಅಂದ್ಕೊಂಡು ಈ ಒಂದು ಚಿಕ್ಕ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇದ್ದೀರಿ. ಇದೆಲ್ಲ ನಮ್ಮ ಊರ ಕಡೆಗೆ ಹೋಗ್ತಾ ಇರ್ತಕ್ಕಂತಹ ರೋಡಲ್ಲಿ ದೊಡ್ಡ ದೊಡ್ಡ ಫ್ಯಾನ್ಸ್ಗಳನ್ನೆಲ್ಲ, ಅಂದರೆ ಗುಡ್ಡದಲ್ಲಿ ದೊಡ್ಡ ದೊಡ್ಡ ಫ್ಯಾನ್ಗಳನ್ನೆಲ್ಲ ಹಾಕಿದ್ದಾರೆ. ಇದೆಲ್ಲ ಹೊಲ ಜಾಸ್ತಿ ನಮ್ಮ ಕಡೆ ಏನಪ್ಪ ಅಂತಂದರೆ ಕಬ್ಬನ್ನು ಜಾಸ್ತಿ ಬೆಳೆಯೋದು. ಇದೆಲ್ಲ ಕಬ್ಬು ಬೆಳೆದಿರುವಂತಹ ಬೆಳೆ ಇದು. ಸೊ ಇದೆಲ್ಲ ನೀವು ನೋಡ್ತಾ ಇದ್ರಿ, ಇದೆಲ್ಲ ಗುಡ್ಡ ಅಂದರೆ ಬೆಟ್ಟ. ಹಾಗೆ ಜಾಸ್ತಿ ಮಳೆ ಆಗಿರೋದ್ರಿಂದ ಹೊಳೆ ಎಲ್ಲ ಕೂಡ ತುಂಬಿ ಹರಿತಾ ಇದೆ. ನಾನು ಕೂಡ ಇವಾಗ ಗೋಕಾಕ್ ರೋಡ್ ಮೇಲೆ ದಾಟಿ ಹೋಗಬೇಕಾಗಿತ್ತು. ಅಲ್ಲಿ ನೀರು ಜಾಸ್ತಿ ಬಂದಿರೋದ್ರಿಂದ ಆ ಕಡೆ ಎಲ್ಲ ರೋಡೆಲ್ಲ ಬ್ಲಾಕ್ ಆಗಿ ಹೋಗದೆ, ಹಾಗಾಗಿ ನಾನು ಗೋಕಾಕ್ ರೋಡಿಂದ ಹೋಗಲಿಲ್ಲ. ಹೀಗೆ ಹುಕ್ಕೇರಿ ಮೇಲೆ ಬರ್ತಾ ಇದ್ದೀನಿ. ಹುಕ್ಕೇರಿ ಮೇಲಿಂದ ಬೆಳಗಾವಿ, ಬೆಳಗಾವಿಯಿಂದ ನಮ್ಮ ಊರು ಯರಗಟ್ಟಿ ಹೋಗ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇದ್ದೀರಿ. ಸೊ ನೋಡ್ರಿ, ಅಲ್ಲಿ ತುಂಬ ಹೊಳೆ ಬಂದ್ಬಿಟ್ಟಿದೆ. ಇದು ಗೋಕಾಕು. ಈ ವಿಡಿಯೋನ ಯಾಕೆ ಹಾಕಿದ್ದೀನಿ ಅಂತಂದರೆ, ಗೋಕಾಕನ ನಿಮಗೂ ಕೂಡ ತೋರ್ಸೋಣ ಅಂದ್ಕೊಂಡು ಈ ಒಂದು ಚಿಕ್ಕ ವಿಡಿಯೋನ ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಇದು ಗೋಕಾಕ್ ಬಸ್ ಸ್ಟಾಪು. ಇದೆಲ್ಲ ಗೋಕಾಕ್ ಊರು ಇದು. ನೆಕ್ಸ್ಟು ನಮ್ಮೂರಿಗೆ ಹೆಂಗೋ ನಾನು ಬಂದು ತಲುಪಿದೆ. ಬರಬೇಕಾದ್ರೆ ಲೇಟಾಗಿ ಹೋಗಿತ್ತು. ನೆಕ್ಸ್ಟ್ ಮಾರನೇ ದಿನ ಎಲ್ಲೋ ಒಂದು ಕಡೆ ಪ್ಲ್ಯಾನ್ ಆಗಿತ್ತು, ಫ್ಯಾಮಿಲಿ ಎಲ್ಲ ಆ ಕಡೆ ಹೋಗಿದ್ವಿ. ಅದು ಎಲ್ಲಿಗೆ ಅಂತ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ಹೋಗಿ ಬರಬೇಕಾದ್ರೆ ಇದು ಸವದತ್ತಿ ಯಲ್ಲಮ್ಮ ಅಂದರೆ ಜೋಗುಳಬಾವಿ ಹತ್ರ ಬರ್ತಾ ಮುಂದೆ ಬರ್ತಾ ಅಲ್ಲಿ ಈ ಥರ ಮಳೆ ಜಾಸ್ತಿ ಆದರೆ ಗುಡ್ಡದ ಮೇಲಿಂದ ಈ ಥರ ನೀರು ಬೀಳ್ತಾ ಇರತ್ತೆ. ಅಲ್ಲಿ ಬರಬೇಕಾದ್ರೆ ನಮ್ಮ ಗಾಡಿನ ನಿಲ್ಲಿಸಿ ಅಲ್ಲಿ ಒಂದಷ್ಟು ಫೋಟೋಗಳನ್ನೆಲ್ಲ ತಕ್ಕೊಂಡ್ವಿ. ಹಾಗೆ ನಾವು ಮಲಪ್ರಭಾ ಆಣೆಕಟ್ಟಿಗೆ ಬಂದ್ವಿ. Welcome to our ಮಲಪ್ರಭಾ ಆಣೆಕಟ್ಟು. ಎಂಟ್ರೆನ್ಸಿಗೆ ಹೋಗ್ತಾನೆ ಶಂಕರ್ ಉದ್ಯಾನವನ ಅಂತ ಇದೆ. ಎಲ್ಲರಿಗೂ ಕೂಡ ಸುಸ್ವಾಗತ. ಎಂಟ್ರೆನ್ಸ್ ಆದ್ವಿ, ಒಳಗಡೆ ಹೋದ್ವಿ ಈ ಉದ್ಯಾನವನಕ್ಕೆ. ನೋಡ್ರಿ, ಆ ಕಡೆಗೆಲ್ಲ ತುಂಬ ನೀರು ತುಂಬಿಕೊಂಡಿದೆ.
ಇವರು ನಮ್ಮ brother, only only one brother. ನೋಡಿ, ಎಲ್ಲರೂ ಫ್ಯಾಮಿಲಿ ಎಲ್ಲ ಮುಂದೆ ಹೋಗ್ತಾ ಇದೆ. ಸೊ ನಾವು ಕೂಡ ಇವಾಗ ಮುನವಳ್ಳಿ ಡ್ಯಾಮ್ ಬಂದಿದೀವಿ. ಸೊ ಇವರು ಕೂಡ ನಮ್ಮ ಬ್ರದರ್ ಅಂತ. ಸೊ ಇವ್ರ ಹೆಸರು ಬಂದ್ಬಿಟ್ಟು ಶಿರಾಜ್. ನೋಡಿ, ಇವಾಗಿರೋದು ನಾವು ಮೂರ್ ಜನ. ಅಲ್ಲಿ ಹೋಗ್ತಾ ಇರೋದೆಲ್ಲ ನಮ್ಮ ಫ್ಯಾಮಿಲಿ ಹೋಗ್ತಾ ಇದೆ. ಸೊ ಇನ್ನು ನಾವೇನೇನ್ ನೋಡ್ಕೊಂಡ್ವಿ ಅನ್ನೋದನ್ನ ತೋರಿಸ್ತೀವಿ.
This moment is memorable moment and we Can't forget this moment. And climate is very nice, and we can't forget everyone forever this climate.
Okay, you also watch my YouTube channel
and subscribe, do share, like, and subscribe.
And support me. ನೀರನ್ನ ನೋಡಕ್ ಹೋಗ್ತಾ ಇದೀವಿ. ಫಸ್ಟ್ ಸುಸ್ವಾಗತ. ಸೊ ಎಲ್ಲರಿಗೂ ಕೂಡ welcome ಮಾಡ್ತೀನಿ. ಸೊ ಬನ್ನಿ, ಕೆಳಗಡೆ ನೋಡಿ ಎಷ್ಟೊಂದು ಮಳೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ನೀರಂತೂ ಬಂದಿದೆ. ಸೊ ನೋಡ್ಲಿಕ್ಕೆ ಅಂತೂ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದೆ. ನಮ್ಮ ಮಮ್ಮಿ ನಮ್ಮ ಪಪ್ಪ ಅಂತೂ ಫುಲ್ ಖುಷಿ ಆಗಿದ್ದಾರೆ. ಸೊ ನೋಡಿ ಹೆಂಗ್ ಬರ್ತಿದ್ದಾರೆ. This is my dad, this is my mom. Full ಖುಷಿ ಆಗ್ಬಿಟ್ಟಿದ್ದಾರೆ. ಸೊ ನೋಡ್ಲಿಕ್ಕೆ ನೇಚರ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ನೀವೆಲ್ಲರೂ ಕೂಡ ಎಂಜಾಯ್ ಮಾಡಿ.
ಉತ್ತರ ಕರ್ನಾಟಕದ ಜೀವನದಿ ಎಂದೇ ಕರೆಯುವ ಕೃಷ್ಣಾ ನದಿಯ ಉಪನದಿಗೆ ಕಟ್ಟಲಾಗಿರುವ ಈ ಮಲಪ್ರಭಾ ಅಥವಾ ನವಿಲು ತೀರ್ಥ ಆಣೆಕಟ್ಟು ಲಕ್ಷಾಂತರ ಜನರ ಜೀವನವನ್ನು ಹಸನು ಮಾಡಿದೆ. ಅಲ್ಲಿ ಕಾಣ್ತಿರುವಂತಹ ಮೂರ್ತಿ ಎಸ್.ಜಿ. ಬಾಳೆಕುಂದ್ರಿಯವರದ್ದು. ಇವರು ಈ ಡ್ಯಾಮನ್ನು ಕಟ್ಟುವ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಬನ್ನಿ, ಇವತ್ತಿನ ಬ್ಲಾಗ್ನಲ್ಲಿ ಮಲಪ್ರಭಾ ಅಣೆಕಟ್ಟಿನ ಸೌಂದರ್ಯವನ್ನು ತೋರಿಸ್ತೀನಿ. ಈ ಅಣೆಕಟ್ಟಿಗೆ ಮಲಪ್ರಭಾ ಆಣೆಕಟ್ಟು, ನವಿಲು ತೀರ್ಥ, ರೇಣುಕಾ ಸಾಗರ ಎಂಬ ಮೂರು ಹೆಸರುಗಳಿಂದ ಕರೆಯುತ್ತಾರೆ. ಯಾಕೆ ಇದಕ್ಕೆ ರೇಣುಕಾ ಸಾಗರ ಎಂಬ ಹೆಸರು ಬಂತು ಅಂತ ಅಂದರೆ, ಸವದತ್ತಿ ಯಲ್ಲಮ್ಮ ಗುಡ್ಡದ ಸಮೀಪವಿರುವುದರಿಂದ ರೇಣುಕಾ ಸಾಗರ ಜಲಾಶಯ ಎಂಬ ಹೆಸರಿನಿಂದ ಇದು ಕರೆಸ್ಕೊಳ್ತಾ ಬಂತು. ಇದು ಕರ್ನಾಟಕದ ಅತಿ ಚಿಕ್ಕ ಅಣೆಕಟ್ಟು ಎಂಬ ಖ್ಯಾತಿಯನ್ನು ಕೂಡ ಪಡೆದುಕೊಂಡಿದೆ. ಈ ಅಣೆಕಟ್ಟು ಲಕ್ಷಾಂತರ ಜನರ ಬದುಕಿಗೆ ಆಸರೆಯಾಗಿದೆ.
ಕೆಳಗಡೆ ನೋಡಲಿಕ್ಕೆ ತುಂಬಾ ಇದೆ. ಸೊ ಕೆಳಗಡೆ ನೋಡಕ್ ಹೋಗ್ತಾ ಇದೀವಿ. ಸೊ ಬನ್ನಿ.
ಈ ಜಲಾಶಯಕ್ಕೆ ನವಿಲು ತೀರ್ಥ ಎಂಬ ಹೆಸರು ಬರಲು ಕಾರಣವೂ ಇದೆ. ಏನು ಕಾರಣ ಅಂತ ಅಂದರೆ, ಬಹಳ ಹಿಂದೆ ಈ ಪ್ರದೇಶದಲ್ಲಿ ನವಿಲುಗಳು ಸಾವಿರಾರು ಸಂಖ್ಯೆಯಲ್ಲಿ ವಾಸವಾಗಿದ್ವಂತೆ. ಹೀಗಾಗಿ ಈ ಪ್ರದೇಶಕ್ಕೆ ನವಿಲು ತೀರ್ಥ ಎಂಬ ಹೆಸರು ಕೂಡ ಬಂದಿದೆ. ಇದರ ಇತಿಹಾಸ ಇನ್ನೂ ತುಂಬ ದೊಡ್ಡದಾಗಿದೆ. ನಾನು ನಿಮಗೆ ತುಂಬ ಚಿಕ್ಕದಾಗಿ ಹೇಳಿದ್ದೀನಿ. ಈ ಡ್ಯಾಮ್ ಒಟ್ಟು 155 ಮೀಟರ್ ಎತ್ತರ, 41 ಮೀಟರ್ ಉದ್ದವನ್ನು ಹೊಂದಿದೆ. 37.73 TMC ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಕೂಡ ಇದು ಹೊಂದಿರುವಂಥದ್ದು.
ಸೊ ನೋಡಿ, ಪ್ರೇಕ್ಷಕರು ಕೂಡ ತುಂಬಾ ಜನ ಬಂದಿದ್ದಾರೆ. ಸೊ ನಮ್ ಕಡೆಗೆ ಈ ಒಂದು ಮಲಪ್ರಭಾ ಆಣೆಕಟ್ಟು ತುಂಬಾನೇ ಫೇಮಸ್ಸು. ಸೊ ಈ ಮಳೆಗಾಲದಲ್ಲಿ ಅಂತೂ ಸಖತ್ತಾಗಿರುತ್ತೆ ನೋಡಕ್ಕೆ. ನೋಡಿ, ನೀರು ಎಷ್ಟೊಂದು ಚೆನ್ನಾಗಿ ಬೀಳ್ತಾ ಇದೆ.
ಈ ಜಲಾಶಯವು 4 ಗೇಟ್ಗಳನ್ನು ಹೊಂದಿದೆ. ಮಳೆ ಜಾಸ್ತಿ ಆಗಿರೋದ್ರಿಂದ ನೀರು ಜಾಸ್ತಿ ಹರಿತಾ ಇದೆ.
ಹಾಯ್ ಗೈಸ್, ಫೈನಲ್ ಆಗಿ ಈ ಮಲಪ್ರಭಾ ಡ್ಯಾಮ್ ಅನ್ನ ನೋಡ್ಕೊಂಡು ಇವಾಗ ಎಂಟ್ರೆನ್ಸಿಗೆ ಹೋಗ್ತಾ ಇದೀವಿ. ಸೊ ಇಲ್ಲೆಲ್ಲ ಫುಲ್ ಎಂಜಾಯ್ ಅಂದ್ರೆ ಫುಲ್ ಎಂಜಾಯ್ ಮಾಡಿದ್ವಿ.
Weather is very cool weather and we enjoyed lot of enjoy today. So waterfall is, and this is very, very famous this place for waterfall, and this is a very famous place in Saundatti, Yellamma Saundatti, and we are with our family, and yeah, we enjoy a lot of today. So thanks.
ಯಾ, ಇವತ್ತಂತೂ ಸಖತ್ತಾಗಿ ಎಂಜಾಯ್ ಮಾಡಿದೀವಿ. ಸೊ ನಮ್ಮೂರ್ ಕಡೆಗೆ ಅಂದ್ರೆ ಸವದತ್ತಿ ತಾಲೂಕು, ಈ ನಮ್ಮೂರ್ ಕಡೆಗೆ ಈ ಒಂದು ಮುನವಳ್ಳಿ ಡ್ಯಾಮ್ ಅಂತ ಕರೀತಾರೆ ಇದನ್ನ, ಅಂದ್ರೆ ಮಲಪ್ರಭಾ ಡ್ಯಾಮ್ ಇದು. ಸೊ ಇದಂತೂ ತುಂಬಾ ಫೇಮಸ್ ನಮ್ ಕಡೆಗೆ. ಇವತ್ತು ಈ ಒಂದು ಮಲಪ್ರಭಾ ಡ್ಯಾಮ್ಗೆ ಬಂದು ಡ್ಯಾಮ್ ಅನ್ನ ನೋಡಿದೀವಿ. ಸೊ ಮಳೆ ಆಗಿರೋದ್ರಿಂದ, ನೀರು ಜಾಸ್ತಿ ಇರೋದ್ರಿಂದ ನೋಡ್ಲಿಕ್ಕೆ ತುಂಬಾ ಸಖತ್ತಾಗಿತ್ತು. ಸೊ ಹಿಂದ್ಗಡೆನೂ ಕೂಡ ನೇಚರ್ ಕೂಡ ಚೆನ್ನಾಗಿದೆ. ಇಲ್ಲಿ ಗಾರ್ಡನ್ ಕೂಡ ಮಾಡಿದ್ದಾರೆ ಎಲ್ಲರಿಗೆಲ್ಲ ರೆಸ್ಟ್ ಮಾಡ್ಲಿಕ್ಕೆ ಮತ್ತೆ ನೋಡ್ಲಿಕ್ಕೆ. ಈ ಗಾರ್ಡನ್ ಕೂಡ ತುಂಬಾ ಚೆನ್ನಾಗಿದೆ. ಮಳೆ ಆಗಿರೋದ್ರಿಂದ ತುಂಬಾ ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ. ಸೊ ಈ ಹಚ್ಚ ಹಸಿರಿನ ಒಂದು ಪ್ರಕೃತಿಯ ಸೌಂದರ್ಯದ ಜೊತೆಗೆ ನೀರು ತುಂಬಿಕೊಂಡಿರುವಂತಹ ನಮ್ಮ ಮಲಪ್ರಭಾ ಡ್ಯಾಮ್ ಕೂಡ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದೆ. ಎಲ್ಲರೂ ನಿಜವಾಗ್ಲೂ ಇವತ್ತು ಎಂಜಾಯ್ ಕೂಡ ಮಾಡಿದ್ವಿ. ಸೊ ಹೋಗ್ಲಿಕ್ಕೆ ಲೇಟ್ ಕೂಡ ಆಗಿದೆ, ಹಾಗಾಗಿ ಬೇಗ ಬೇಗ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲಿ ಹಿಂದ್ಗಡೆ ಬರ್ತಾ ಇದೆ ನೋಡಿ. ಟೈಮ್ ಸಾಕಾಗಲ್ಲ ಅನ್ಕೊಂಡು ನಾವು ಮುಂದ್ ಬಂದಿದೀವಿ. ಸೊ ವಿತ್ my brother ಜೊತೆ ಮುಂದ್ ಬಂದಿದ್ದೀನಿ. ಸೊ ಯಾಕಂದ್ರೆ ಮುಂದ್ ಬಂದ್ರೆ ವಿಡಿಯೋ ಮಾಡಕ್ ಆಗತ್ತೆ ಅನ್ನೋ ಒಂದಕ್ಕೋಸ್ಕರ ಅವ್ರನ್ನ ಬಿಟ್ಕೊಟ್ಟು ನಾನು ಮುಂದ್ ಬಂದು ನಿಮ್ ಜೊತೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರಿ. ಫೈನಲ್ ಆಗಿ
ಎಲ್ಲವನ್ನು ನೋಡಿಕೊಂಡು ಹೊರಗಡೆ ಬಂದ್ವಿ. ಇದು ಎಲ್ಲ ಕಡೆಗೆ ಒಂದಿಷ್ಟು ಫೋಟೋ ಮತ್ತು ವಿಡಿಯೋಗಳನ್ನ ಮಾಡ್ಕೊಂಡಿದ್ದೆ. ಆ ಒಂದು ಕ್ಲಿಪ್ಪನ್ನು ಚಿಕ್ಕದಾಗಿ ಎಡಿಟ್ ಮಾಡಿ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಕೊನೆಯದಾಗಿ ಎಲ್ಲವನ್ನು ನೋಡಿಕೊಂಡು ಗಾಡಿಯಲ್ಲಿ ಹೋಗ್ತಾ ಇದ್ವಿ. ಸಂಜೆ ಕೂಡ ಆಗೋಗಿತ್ತು. ಗಾಡಿಯಲ್ಲಿ ಸಾಂಗ್ ಹಾಕಿದ್ರು. ಸಂಜೆ ಆದಂಗೆ ನೇಚರೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಅಲ್ಲಿ ಆ ಕಡೆಗೆಲ್ಲ ತುಂಬ ಹಚ್ಚ ಹಸಿರಾಗಿ ಹುಲ್ಲು ಕೂಡ ಬೆಳೆದಿರುವಂಥದ್ದು, ಗಿಡಗಳಿರುವಂಥದ್ದು ನೋಡಲಿಕ್ಕೆ ತುಂಬ ಸುಂದರವಾಗಿ ಕೂಡ ಗಾಡಿಯಲ್ಲಿ ಕಾಣಿಸ್ತಾ ಇತ್ತು.
ನಂತರ ಮುನವಳ್ಳಿಗೆ ಬಂದು ರೀಚ್ ಆದ್ವಿ. ಎಲ್ಲರೂ ಟೀ ಕುಡಿಬೇಕು ಅಂತ ಗಾಡಿಯನ್ನು ನಿಲ್ಲಿಸಿದ್ರು. ಆಗ ಎಲ್ಲರೂ ಟೀ ಕುಡಿಲಿಕ್ಕೆ ಅಂತ ಹೋದರು. ನಮಗೆ ಟೀ ಬೇಡ ಆಗಿತ್ತು. ಕೋಲ್ಡ್ ಕ್ಲೈಮೇಟ್ ಇರೋದ್ರಿಂದ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾವು ಐಸ್ ಕ್ರೀಮ್ ಅಂಗಡಿಗೆ ಹೋಗಿ ಐಸ್ ಕ್ರೀಮನ್ನು ತೆಗೆದುಕೊಂಡ್ವಿ. ಹಾಗೆ ಚೊಕೊಬಾರನ್ನು ಕೂಡ ತೆಗೆದುಕೊಂಡು ಬಂದ್ವಿ. ನಾನು ಮತ್ತು ನಮ್ಮ ಬ್ರದರು, ಆಮೇಲೆ ಇನ್ನೊಮ್ಮೆ ನಮ್ಮ ಕಸಿನ್ನು ಬ್ರದರು, ಮೂರು ಜನ ಸೇರಿಕೊಂಡು ನಾವು ಚೊಕೊಬಾರ್ ಐಸ್ ಕ್ರೀಮನ್ನು ಕೂಡ ತಿಂದ್ವಿ. ಫೈನಲ್ ಆಗಿ ಇಷ್ಟೆಲ್ಲ ನಾನು ಊರಿಗೆ ಹೋದಾಗ ಮುನವಳ್ಳಿ ಡ್ಯಾಮಿಗೆ ಹೋದ್ವಿ. ಹಾಗೆ ಮನೇಲಿ ಒಂದು ಫಂಕ್ಷನ್ ಕೂಡ ನಡೀತು. ಅದನ್ನೆಲ್ಲ ಮುಗಿಸ್ಕೊಂಡು ಕೊನೆಯದಾಗಿ ನಾನು ಮತ್ತೆ ರಾಯಬಾಗಕ್ಕೆ, ಅಂದರೆ ನಮ್ಮ ಸ್ಕೂಲಿಗೆ ನಾನು ಬರ್ತಾ ಇದ್ದೆ. ಬರಬೇಕಾದ್ರೂ ಕೂಡ ತುಂಬಾ ಮಳೆ ಬರ್ತಾ ಇತ್ತು.
ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ.
ಮಾರ್ನಿಂಗ್ 4 ಗಂಟೆಗೆ ಮನೆಯನ್ನು ಬಿಟ್ಟಿದ್ದೆ ಅಲ್ಲಿಂದ.
ಇವಾಗಿಂತೂ ಮಳೆ ಬರಲ್ಲ.
ಹಾಗಾಗಿ 4 ಗಂಟೆಗೆ ನಮ್ಮ ಯರಗಟ್ಟಿಯಿಂದ ಬೆಳಗಾವಿಗೆ ನಾನು ಬಸ್ ಹತ್ತಿದ್ದೆ. ಸೊ ಇವಾಗ ಬೆಳಗಾವಿ ಬಸ್ ಸ್ಟಾಪ್ ಇದು. ಬೆಳಗಾವಲ್ಲಿ ತುಂಬಾ ಮಳೆ ಆಗ್ತಾಯಿತ್ತು. ಮಾರ್ನಿಂಗೇ ತುಂಬ ಮಳೆ ಆಗ್ತಾಯಿತ್ತು. ಆವಾಗ 5:30 ಆಗಿತ್ತು. ತುಂಬಾ ಮಳೆ ಬರ್ತಾಯಿತ್ತು. ನಮ್ಮದು 6:15ಕ್ಕೆ ಬಸ್ ಬಿಡುವಂಥದ್ದು. ಹಾಗಾಗಿ ಬಸ್ಸಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ಬಸ್ ಸ್ಟಾಪನ್ನು ಮತ್ತು ಮಳೆ ಬೀಳ್ತಾ ಇರೋದನ್ನು ಕೂಡ ಒಂದು ಚಿಕ್ಕದಾಗಿ ವಿಡಿಯೋವನ್ನು ಕೂಡ ನಾನು ಮಾಡಿಕೊಂಡೆ.
ರಾಯಬಾಗ್. ಹುಕ್ಕೇರಿ. ಹಾ ಹಾ.
ಇದು ಬೆಳಗಾವಿ ಬಸ್ ಸ್ಟಾಪು. ನಂತರ 6:15ಕ್ಕೆ ಬೆಳಗಾವಿಯಿಂದ ನಮ್ಮ ಬಸ್ ಬಿಡ್ತು. ತುಂಬಾ ಖುಷಿ ಅನ್ನಿಸ್ತು. ಯಾಕಂತಂದರೆ ಮಳೆ ಆಗಿರೋದ್ರಿಂದ ತುಂಬ ಚಳಿ ಇತ್ತು. ಹಾಗೆ ಮಾರ್ನಿಂಗ್ ಟ್ರಾವೆಲಿಂಗ್ ಅಂತಂದರೆ ನನಗೆ ತುಂಬಾ ಖುಷಿ. ಹಾಗೆ ಈ ಒಂದು ಚಿಕ್ಕ ವಿಡಿಯೋವನ್ನು ಕೂಡ ಮಾಡ್ತಾ ಬಂದೆ. ಹಾಗಾಗಿ ಹೆಂಗೆ ಟೈಮ್ ಸ್ಪೆಂಡ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ತುಂಬಾ ಎಂಜಾಯ್ ಕೂಡ ಮಾಡಿದೆ. ಇದಾಗಿತ್ತು ನಾನು ಊರಿಗೆ ಹೋಗಿ ಬರುವ ಒಂದು ಕ್ಷಣಗಳ ಒಂದು ಚಿತ್ರಣ. ಸೊ ನೋಡಿ, ಇನ್ನೂ ಮಳೆ ಜಾಸ್ತಿ ಆಗಿರೋದ್ರಿಂದ ಹೊಳೆಗಳೆಲ್ಲ ತುಂಬಿ ಹರಿತಾ ಇದೆ. ಸಾಧ್ಯವಾದರೆ ನೀವು ಒಮ್ಮೆ ಈ ಸುಂದರವಾದ ಅಣೆಕಟ್ಟನ್ನು ಕಣ್ತುಂಬಿಕೊಂಡು ಬನ್ನಿ ಎಂದು ಹೇಳುತ್ತಾ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.